ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲಬುರಗಿಯ ಕನ್ನಡ ಭವನದಲ್ಲಿ ಧ್ಯರ್ಯನಿದಿ ಪ್ರಶಸ್ತಿ ಪ್ರದಾನ ಸಮಾರಂಭ. ಕಲಬುರಗಿಯಲ್ಲಿ ಇಂದು ಸಾಯಂಕಾಲ 6 ಗಂಟೆಗೆ ಕನ್ನಡ ಭವನದಲ್ಲಿ ಧ್ಯರ್ಯನಿದಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಶ್ರೀಕಾಂತ ಪಾಟೀಲ್ ತಿಳಗೋಳ ಹಾಗೂ ವಿಜಯಕುಮಾರ್ ಪಾಟೀಲ್ ತೇಗಲತಿಪ್ಪಿ ಅವರ ನೇತೃತ್ವದಲ್ಲಿ ಜರುಗಿದೆ. ವೀರಶೈವ ಸಮಾಜ ಅಂದ್ರೆ ಡಿಬಿ ಪಾಟೀಲ್, ಡಿಬಿ ಪಾಟೀಲ್ ಅಂದ್ರೆ ಸಮಾಜ. ಇಡೀ ಜೀವನವೇ ಸಮಾಜ ಸಂಘಟನೆಗಾಗಿ ದುಡಿದ ಡಿಬಿ ಪಾಟೀಲ್ ಅವರ ಸ್ಮರಣ ಅಂಗವಾಗಿ ವಿಶ್ವಜ್ಯೋತಿ ಪ್ರತಿಷ್ಠಾನ ವತಿಯಿಂದ ಅನೇಕ ವರ್ಷಗಳಿಂದ ಸಮಾಜ ಸೇವೆ ಮಾಡುತ್ತಿರುವ ಹಿರಿಯರಿಗೆ ಪ್ರಶಸ್ತಿ ನೀಡುತ್ತಿರುವ ಹಿನ್ನೆಲೆ ಈ ವರ್ಷವೂ ಕೂಡ ಅದೇ ರೀತಿಯಲ್ಲಿ ಕಾರ್ಯಕ್ರಮ ಜರುಗಿದೆ. ಕಾರ್ಯಕ್ರಮವನ್ನು ದೀಪ ಹಚ್ಚುವ ಮೂಲಕ ಮಾನ್ಯ ವಿಧಾನ ಪರಿಷತ್ ಸದಸ್ಯ ಶ್ರೀ ಶಶೀಲ್ ಜಿ ನಮೋಶಿ ಹಾಗೂ ಅತಿಥಿಗಳು ಚಾಲನೆ ಕೊಟ್ಟಿದ್ದಾರೆ. ನಂತರ ಕಾರ್ಯಕ್ರಮದಲ್ಲಿ ವಿವಿಧ ರಂಗದಲ್ಲಿ ಸಾಧನೆ ಮಾಡಿದ ಆರು ಸಾಧಕರಿಗೆ ಧ್ಯೇಯ ನಿಧಿ ಪ್ರಶಸ್ತಿ ಪ್ರದಾನ ಮಾಡಿದರು. ನಂತರ ಮಾತನಾಡಿದ ಎಲ್ಲ ಅತಿಥಿಗಳು, ದಿವಂಗತ ಶ್ರೀ ಡಿವಿ ಪಾಟೀಲ್ ಅವರ ಕಾರ್ಯ ಹಾಗೂ ನಿಸ್ವಾರ್ಥ ಸೇವೆಯಿಂದ ವೀರಶೈವ ಲಿಂಗಾಯತ ಸಮಾಜಕ್ಕೆ ಅಪಾರ ಕೊಡುಗೆ ನೀಡಿದ ವ್ಯಕ್ತಿ. ಅವರ ಭೌತಿಕವಾಗಿ ಇಲ್ಲ, ಆದರೂ ಅವರ ಕಾರ್ಯ ಜೀವಂತ, ಬೆಲೆ ಕಟ್ಟಲು ಸಾಧ್ಯವಿಲ್ಲ ಎಂದು ತಮ್ಮ ಭಾಷಣದಲ್ಲಿ ತಿಳಿಸಿದ್ದಾರೆ. ನಂತರ ಮಾತನಾಡಿದ ಪ್ರಶಸ್ತಿ ಪಡೆದ ಶ್ರೀ ನೀಲಕಂಠ ಎಂ ಜಮಾದಾರ್ ಅವರು, ಡಿವಿ ಪಾಟೀಲ್ ಅವರನ್ನ ನಾನು ತುಂಬಾ ಹತ್ತಿರದಿಂದ ನೋಡಿದ್ದು, ಅವರ ಕಾರ್ಯ ಶ್ಲಾಘನೀಯ ಮತ್ತು ಅವರ ನೆನಪಿನ ಪ್ರಶಸ್ತಿ ನೀಡಿ ಗೌರವಿಸಿದ ವಿಶ್ವಜ್ಯೋತಿ ಪ್ರತಿಷ್ಠಾನ ಅವರಿಗೆ ತುಂಬಾ ಧನ್ಯವಾದ ಎಂದರು. ಕಾರ್ಯಕ್ರಮದಲ್ಲಿ ಆರು ಜನರಿಗೆ ಸೂರ್ಯಕಾಂತ ಪಾಟೀಲ್ ಸರಸಂಬ, ದಶರಥ ಬಾಬು ಹೊಂಟಿ, ಮೂರು ದೇವೇಗೌಡ ತೆಲ್ಲೂರ, ನೀಲಕಂಠ ಜಾಮದಾರ್, ಮಲ್ಲಣ್ಣ ಮಡಿವಾಳ್, ಅನ್ನಪೂರ್ಣ ಎಂ ಸಂಗಶೆಟ್ಟಿ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ರವೀಂದ್ರ ಬಂಟದಲ್ಲಿ ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು. ಬಂದ ಸಮಾಜದ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಶಿವಕುಮಾರ್ ಎಸ್ಕೆ ಹಿರೇಮಠ್, ಕಲಬುರಗಿ, ಬಂಗಾರದ ಗಣಿ ನ್ಯೂಸ್.
ಧ್ಯಾನವೇ ಜಗದೊಳು ತಪವಯ್ಯ, ಧ್ಯಾನವೇ ಘನಕರ ಜಪವಯ್ಯ. ದಾನವೇ ಜಗದೊಳು ತಪವಯ್ಯ, ಧ್ಯಾನವೇ ಘನಕರ ಜಪವಯ್ಯ. ಅಪಕಾರವ ನೀ ಮಾಡಿದರೆ, ಅಪಕಾರವ ನೀ ಮಾಡಿದರೆ ಕೈಲಾಸವದು ಸಿಗದಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಧನ್ಯವಾದಗಳು.
ಎಲ್ಲ ಸಮಾಜದವರನ್ನ ಅಪ್ಪಿಕೊಳ್ತಕ್ಕಂಥ, ಒಪ್ಪಿಕೊಂಡು ಬದುಕನ್ನ ನಡೆಸಿರ್ತಕ್ಕಂಥ ವ್ಯಕ್ತಿ ಅದು ಡಿ.ಬಿ. ಪಾಟೀಲ್ ಆಗಿದ್ದರು ಅನ್ನೋದನ್ನ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಬಂಧುಗಳೇ, ಯಾವ ವ್ಯಕ್ತಿ ಸಮಾಜಕ್ಕಾಗಿ ದುಡಿದಿರ್ತಾನೋ, ಯಾವ ವ್ಯಕ್ತಿ ಇಡೀ ಬದುಕನ್ನ ಈ ಸಮಾಜಕ್ಕೆ ಮೀಸಲಿಟ್ಟಿರ್ತಾನೋ ಅಂಥವ್ರನ್ನ ಸದಾಕಾಲ ಸ್ಮರಿಸಬೇಕಾಗಿರ್ತಕ್ಕಂಥದ್ದು ಈ ಸಮಾಜದ ಆದ್ಯ ಕರ್ತವ್ಯ ಅಂತ ಹೇಳಿ ನಾವು ಭಾವಿಸ್ಕೊಂಡಿವಿ. ಇವತ್ತಿನ ಈ ಕಾರ್ಯಕ್ರಮ ಇನ್ನೊಂದು ಮುಖ್ಯವಾದ ಒಂದು ಅಂಶ ಏನಂತಂದ್ರೆ, ಇವತ್ತು ವಿಶೇಷವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು, ವಿಧಾನ ಪರಿಷತ್ತಿನ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಮತ್ತೆ ನಮ್ಗೆಲ್ಲರಿಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ಶಶಿಲ್ ನಮೋಶಿ ಅಣ್ಣವರು ಇದ್ದಾರೆ. ಅವರ ಸಮ್ಮುಖದಲ್ಲಿ ಒಂದು ಮಾತನ್ನ ಹೇಳಲೇಬೇಕಾಗ್ತದೆ. ಮತ್ತು ಅದರಲ್ಲೂ ವಿಶೇಷವಾಗಿ ನಮ್ಮ ಹೋರಾಟಗಾರರು ಮತ್ತು ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರ್ ಪಾಟೀಲ್ ಇರುವ ಕಾರಣಕ್ಕಾಗಿ ಒಂದು ಮಾತನ್ನ ಹೇಳಲೇಬೇಕಾಗ್ತದೆ. ಬಂಧುಗಳೇ, ಈ ಕಲಬುರಗಿ ಒಳಗೆ ಮೊಟ್ಟ ಮೊದಲಿಗೆ ಎಲ್ಲಾ ಸಮಾಜದೊಳಗೆ ಇರುವಂತೆ ನಮ್ಮ ವೀರಶೈವ ಸಮಾಜದ ವಿದ್ಯಾರ್ಥಿನಿಯರಿಗಾಗಿ, ಮಕ್ಕಳಿಗಾಗಿ, ಮಹಿಳೆಯರಿಗಾಗಿ ಒಂದು ಪ್ರತ್ಯೇಕವಾಗಿ ಒಂದು ವಸತಿ ನಿಲಯ ಆಗ್ಬೇಕಂತಕ್ಕಂಥ ಒಂದು ದೊಡ್ಡ ಕನಸನ್ನ ಇಟ್ಟುಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಡಿ.ಬಿ. ಪಾಟೀಲ್ರು. ಇವತ್ತು ಅವರ ಕನಸಿನಂತೆ, ಅವರ ಆಶಯದಂತೆ ಇವತ್ತು ಕಲಬುರಗಿ ಒಳಗೆ ಇವತ್ತು ಬಹುಶಃ ಅವರು ಮಾಡಿರ್ತಕ್ಕಂಥ, ಅವರು ಬಹುಶಃ ಆಗಿನ ಕಾಲದೊಳಗೆ ಆ ಒಂದು ಹಾಸ್ಟೆಲ್, ಆ ವಸತಿ ನಿಲಯದ ವ್ಯವಸ್ಥೆಗಾಗಿ ಇವತ್ತೊಂದು ಸೈಟ್ ಕೂಡ ಕೊಡಿಸಿರ್ತಕ್ಕಂಥ ಕೀರ್ತಿ ಅದು ಡಿ.ಬಿ. ಪಾಟೀಲ್ಗೆ ಸಲ್ತದೆ ಅಂತಕ್ಕಂಥ ಮಾತು ಕೂಡ ಬಹಳ ಅಭಿಮಾನದಿಂದ ಹೇಳಬೇಕಾಗ್ತದೆ. ಅವರೆಲ್ಲರ ಪರಿಶ್ರಮದ ಪ್ರತಿಫಲವಾಗಿ ಇವತ್ತು ಕಲಬುರಗಿ ಒಳಗೆ ವೀರಶೈವ ವಿದ್ಯಾರ್ಥಿನಿಯರ ವಸತಿ ನಿಲಯ ಇವತ್ತು ಆಗ್ತಾ ಇದೆ. ಇವತ್ತು ಆ ವಸತಿ ನಿಲಯಕ್ಕೆ ಡಿ.ಬಿ. ಪಾಟೀಲ್ರ ಹೆಸರು ಇಡಬೇಕಾಗಿರ್ತಕ್ಕಂಥದ್ದು ಈ ಕಾರ್ಯಕ್ರಮದ ಒಂದು ಅಂಶ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನಾನು ಅಭಿಮಾನ ಪಡ್ತೇನೆ ಬಂಧುಗಳೇ. ಆ ಕಾರಣಕ್ಕಾಗಿ ಇವತ್ತು ಆ ಕೆಲಸ ಮಾಡ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ಇವತ್ತು ನಮೋ ಶರಣವರು ಮತ್ತು ನಮ್ಮ ಅರುಣ್ ಕುಮಾರ್ ಪಾಟೀಲ್ರು, ಶರಣು ಪಪ್ಪರಣ್ಣ ಅಂತ ಈಗಾಗಲೇ ಪತ್ರಿಕೆ ಹೇಳಿಕೆ ಅವರು ಕೊಟ್ಟಿದ್ದಾರೆ. ಬಹುಶಃ ನಮ್ಮ ಶರಣಬಸಪ್ಪ ಬೆಣ್ಣೂರು ಅಣ್ಣವರು ಸಮಾಜದ ಹಿರಿಯ ಮುಖಂಡರು ಮತ್ತು ಈ ಸಮಾಜಕ್ಕೆ ಬಹಳ ದೊಡ್ಡ ಸಂದೇಶವನ್ನ, ಪ್ರೋತ್ಸಾಹವನ್ನ ಕೊಡ್ತಾ ಬರ್ತಿರ್ತಕ್ಕಂಥವ್ರು ಬೆಣ್ಣೂರು ಅಣ್ಣವರು ಕೂಡ ಇರುವ ಕಾರಣಕ್ಕಾಗಿ ಬಹುಶಃ ನೀವುಗಳು ಮನಸ್ಸು ಮಾಡಿದ್ರೆ ಈ ಕಲಬುರಗಿಯಲ್ಲಿರ್ತಕ್ಕಂಥ ಇವತ್ತು ಏನ್ ನಿರ್ಮಾಣ ಆಗ್ತಾ ಇದೆಯಲ್ಲ ಆ ವಿದ್ಯಾರ್ಥಿನಿಯರ ವಸತಿ ನಿಲಯಕ್ಕೆ ಡಿ.ಬಿ. ಪಾಟೀಲ್ ಹೆಸರು ಖಂಡಿತವಾಗಿ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿಕೆ ನಾನು ಇಚ್ಛೆ ಪಡ್ತೀನಿ. ಆ ಕೆಲಸ ನಿಮ್ಮಿಂದ ಆದ್ರೆ ಬಹುಶಃ ಡಿ.ವಿ.
ಕೂಡ ಅದಕ್ಕೆ ನಮ್ಮ ಡಿ.ವಿ. ಪಾಟೀಲ್ ಅಂಕಲ್ ಅವರೇ ಕಾರಣ.
ತಮಗೆಲ್ಲ ಇದು ತಿಳಿದಿರಬೇಕು. ಮತ್ತು ಆವಾಗ ಅವರು ನಿಧನರಾದಾಗ ಎಲ್ಲರೂ ಬಾಯಲ್ಲಿ ಏನಿತ್ತು, ಡಿ.ವಿ. ಪಾಟೀಲರು ಭಾಳಷ್ಟು ಸಮಾಜಕ್ಕೆ ದುಡಿದಿದ್ದಾರೆ, ಅವರ ಹೆಸರಲ್ಲಿ ಏನಾದರೂ ಆಗಬೇಕು, ಈ ಒಂದು ಮಾರ್ಗಕ್ಕೆ ಡಿ.ವಿ. ಪಾಟೀಲ್ ಹೆಸರು ಇಡಬೇಕಂತಲೂ ಕೂಡ ವಿಚಾರ ಆಗಿತ್ತು. ಈ ಜಗತ್ ವೃತ್ತದಿಂದ ಏನು ಇವು ಸರ್ಕಾರದವ್ರು ಅನ್ನಪೂರ್ಣ ಕ್ರಾಸ್ಲಿಂದ ಏನು ಹೋಗ್ತಾ ಅಲ್ಲಿ ಅದು ಕೂಡ ಹೇಳಿದರು. ಅದಲ್ಲದೆ ಮಹಿಳಾ ವಸತಿ ನಿಲಯಕ್ಕೆ ಅವ್ರ ಹೆಸರು ಇಡಬೇಕಂತ ಕೂಡ ಎಲ್ಲರೂ ವಿಚಾರಗಳು ಎಲ್ಲ ಹೇಳಿದರು. ಆದರೆ ಇವತ್ತಿನ ದಿವಸ ಈ ಸಮಯ ಬಂದಾಗ ಅದ್ರ ಬಗ್ಗೆ ಯಾರೂ ಮಾತಾಡೋಕ್ಕೆ ತಯಾರಿಲ್ಲ. ಇವತ್ತು ವಸತಿ ನಿಲಯ ಮೊನ್ನೆ ಉದ್ಘಾಟನೆ ಕೂಡ ಆಯಿತು. ಇವತ್ತಿನ ದಿವಸ ಸಾಕಷ್ಟು ಅರುಣ್ ಪಾಟೀಲವರು ಆಯಿತು, ನಮ್ಮೆಲ್ಲ ಒಂದು ಸಮಾಜದ ಚಿಂತಕರೇನದಲ್ಲ ಡಿ.ವಿ. ಪಾಟೀಲ್ ಹೆಸರು ಇಡಬೇಕಂತಲೇ ಎಲ್ಲರದ್ದು ಒತ್ತಾಯ ಇತ್ತು. ಅದು ನನಗನ್ಸ್ತದ 100% ಆಗ್ತದೆ. ಯಾಕಂದರೆ ಇವತ್ತಿನ ಇರುವಂಥ ನಮ್ಮ ಈಗ ಅರುಣ್ ಪಾಟೀಲ್ ಆಗಲಿ, ಈಗ ನಮೋಶಿಯವರಾಗಲಿ ಹೇಳಿದರು, ನಾವೆಲ್ಲರೂ ಕೂಡಿಕೆ ಸೇರಿ ಇವತ್ತು ವಿಜಯ್ ಕುಮಾರ್ ಪಾಟೀಲ್ ತೆಗಿಲ್ತಿಪ್ಪಿಯವರು ಎಲ್ಲ ಒಂದು ಕಲ್ತು ನಾವು ಪ್ರೆಷರ್ ಹಾಕಿದರೆ ಎಲ್ಲ ಇಲ್ಲಿನ ನಮ್ಮ ಕಲಬುರಗಿಯ ಎಲ್ಲ ಒಂದು ಏನು ಶಾಸಕರಿದ್ದಾರೆ ಇವತ್ತಿನ ದಿವಸ, ಮತ್ತು ಸಮಾಜದ ಹಿರಿಯರಿದ್ದಾರೆ, ಎಲ್ಲರೂ ಒಂದು ಮನಸ್ಸು ಮಾಡಿದ್ರೆ 100% ಆಗಿ ಇದು ನಮ್ಮದು ಡಿ.ವಿ. ಪಾಟೀಲವರು ಹೆಸರು ಇಡ್ಬೋದು ಆಗ್ತಂಬ ಒಂದು ಭರವಸೆ ಕೂಡ ಇದೆ. ಇವತ್ತು ಸಮಾಜದಲ್ಲಿ ನಾವು ಕೂಡ ಈ ಸಮಾಜ ಸೇವೆ ಮಾಡಬೇಕು ಅಂತಂಬ ಮನೋಭಾವ ಬೆಳೆದಿದ್ದೆ ನಮಗೆ ಡಿ.ವಿ. ಪಾಟೀಲವರಿಂದ. ನಾನು ಕೂಡ ಇವತ್ತು ಡಿ.ವಿ. ಪಾಟೀಲರ ಸಮಾಜದಲ್ಲಿ ಸಮಾಜ ಸೇವೆಯಲ್ಲಿ ನಾವು ಒಂದು ಒಳ್ಳೆ ಹೆಸರನ್ನು ಪಡ್ಕೊಂಡಿದ್ದೀವಿ. ಅದಕ್ಕೆ ಮೂಲ ಕಾರಣನೇ ನಮಗೆ ಡಿ.ವಿ. ಪಾಟೀಲ್ ಅಂಕಲ್. ಯಾಕಂದ್ರೆ ಅವ್ರು ಮಾಡ್ತಿರ್ತಕ್ಕಂಥ ಕೆಲಸಗಳನ್ನ ನಾವು ನೋಡ್ತಿದ್ವಿ. ಅವರೇ ನಮ್ಗೆ ಗುರುಗಳಂತ ಏನು ಅರುಣ್ ಪಾಟೀಲ್, ನನಗೂ ಕೂಡ ನನಗೆ ಡಿ.ವಿ. ಪಾಟೀಲವರೇ ಈ ಸಮಾಜ ಸೇವೆಯಲ್ಲಿ ಗುರುಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತು ಅದಲ್ಲದೆ
ಡಿ.ವಿ. ಪಾಟೀಲ್ ಅಣ್ಣವರು ಸಮಾಜದಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥ ಎಲ್ಲ ಕೆಲಸಗಳು, ಏನು ಸಮಾಜದ ಒಗ್ಗಟ್ಟಿನಲ್ಲಿ ಸಮಸ್ಯೆ ಇದೆ, ಅದು ಯಾವ ರೀತಿ ನೀವು ನಿಭಾಯಿಸಬೇಕು, ಎಲ್ಲ ತಾಲೂಕುಗಳ ಘಟಕಗಳಿಗೆ ಇದು ಹೋಗಿ ಕೆಲಸ ಮಾಡೋದಾಗಿರ್ಬೋದು, ಪ್ರತಿಯೊಂದು ಸಮಾಜ ಸಂಘಟನೆ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಸಹ ಅವರೇ ನಮಗೆ ಕಲಿಸಿಕೊಟ್ಟವರು. ಅವರಿಗೆ ನಾವು ಯಾವತ್ತೂ ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು ಈ ಒಂದು ಸ್ಥಾನಕ್ಕೆ ಬರಬೇಕು ಅಂತಂದ್ರೆ ಅವರು ಮೂಲ ಕಾರಣ ಅಂತೇಳಿ ನಾನು ಹೇಳಲೇಬೇಕಾಗುತ್ತೆ. ಡಿ.ವಿ. ಪಾಟೀಲ್ ಅಣ್ಣವರು ಈಗಾಗಲೇ ನಮ್ಮ ತೆಗಿಲ್ ತಿಪ್ಪೆ ಅಣ್ಣವರು ಹೇಳಿದ್ರು, ಇಡೀ ಜೀವನನೇ ಅವರು ಸಮಾಜಕ್ಕಾಗಿ ಸವಿಸಿದವರು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಆದರೆ ಅವರು ಇವತ್ತು ತಮ್ಮ ಆಸ್ತಿ ಎಲ್ಲ ಕಳ್ಕೊಂಡು ಸಮಾಜ ಕಟ್ಟಿದಂಥವ್ರು. ಆದರೆ ಇವತ್ತು ಯಾರೂ ಕೂಡ ಅವರಿಗೆ ಸಹಾಯಕ್ಕೆ ಬರಲಿಲ್ಲ ಅಂತಕ್ಕಂಥ ಕೊರಗು ನಮ್ಮಲ್ಲೂ ಕೂಡ ಒಂದು ಇದು ನೋವಾಗ್ತಾ ಇದೆ. ಒಂದು ದಿವಸ ಸಮಾಜ ಮೀಟಿಂಗ್ ನಡೆದಿತ್ತು ವೀರಶೈವ ಕಲ್ಯಾಣ ಮಂಟಪದಲ್ಲಿ. ಒಂದು ಸಣ್ಣ ಘಟನೆ ಹೇಳಲಿಕ್ಕೆ ಬಯಸ್ತೀನಿ. ಆ ಒಂದು ಮೀಟಿಂಗ್ನಲ್ಲಿ ಎಲ್ಲ ಇಡೀ ಶಾಸಕರು, ನಮ್ಮ ಜಿಲ್ಲೆಯ ಎಲ್ಲ ಪ್ರಮುಖರಿದ್ದರು. ಅವತ್ತು ಚರ್ಚೆಗೆ ಏನು ಬಂತು, ಅಧ್ಯಕ್ಷರು ನಮ್ಮ ಡಿ.ವಿ. ಪಾಟೀಲ್ ಅಣ್ಣವರೇ ಇದ್ದರು. ಆ ಸಂದರ್ಭದಲ್ಲಿ ಪ್ರಸ್ತಾವನೆ ಇಟ್ಟರು, ಒಂದು ಅವರು ನಡ್ಕೊಂತ ಓಡಾಡ್ತಾ ಇದ್ದಾರೆ, ಅವರಿಗೊಂದು ಯಾವುದಾದ್ರೂ ಸೆಕೆಂಡ್ ಹ್ಯಾಂಡ್ ಜೀಪ್ ಆದರೂ ಕೊಡಿಸೋಣ ಅಂತಕ್ಕಂಥ ಒಂದು ಪ್ರಸ್ತಾವನೆ ಬಂತು. ಎಲ್ಲರೂ ಇದ್ದರು, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ದೊಡ್ಡ ದೊಡ್ಡ ಮುಖಂಡರು ಇದ್ದರು. ತಕ್ಷಣ ನಾನು 50,000 ರೂಪಾಯಿ ನಾನು ತೆಗೆದು ಕೊಟ್ಟುಬಿಟ್ಟೆ. ಅಲ್ಲೇ ಕೊಟ್ಟ ಮೇಲೆ ಮುಂದೆ ಅದು ಡಿ.ವಿ. ಪಾಟೀಲ್ ಅನ್ನೋರು ಬೇಡ ಅಂಥೇಳಿ ವಾಪಸ್ ತಂದು ನನ್ನ ಕೈಗೆ ಕೊಟ್ಟರು. ನನಗೇನು ಬೇಕಾಗಿಲ್ಲ, ನಾನು ಅವ್ರಿವ್ರ ಗಾಡಿ ಮ್ಯಾಗೆ ಓಡಾಡ್ಕೋತ ಸಮಾಜ ಸಂಘಟನೆ ಮಾಡ್ತೀನಿ ಅಂತೇಳಿ. ಇಂಥ ವ್ಯಕ್ತಿ ಯಾರು ಸಿಗ್ತಾರೆ ಹೇಳ್ರಿ ಈಗಿನ ಜಮಾನದಲ್ಲಿ? ಹಾಗಾಗಿ ನಾವು ಕಳೆದ ಸುಮಾರು ವರ್ಷಗಳಿಂದ ನಮ್ಮ ಭಾಗದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಆಗಿರ್ತಕ್ಕಂಥ ಹೈದರಾಬಾದ್ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಜಾಬ್ ಕೊಡಬೇಕು ಅಂಥೇಳಿ ನಾವು ಕಳೆದ ಅಧ್ಯಕ್ಷರ ಹತ್ರ ಸುಮಾರು ಬಾರಿ ಹೋದೆವು. ನಾವು ನಮಗೆ ಹೇಳಲಿಕ್ಕಿದು ನಮ್ಮ ನಾವೇ ತೋಡ್ಕೊಂಡಂಗೆ ಆಗ್ತದೆ. ಆದರೆ ಅದು ಸಫಲ ಸಿಗಲಿಲ್ಲ ನಮಗೆ. ಹತ್ತಾರು ಬಾರಿ ಅಕ್ಕವ್ರಿಗೆ ಕರ್ಕೊಂಡು ಹೋದೆವು, ಇಡೀ ಸಮಾಜದವ್ರಿಗೆ ಕರ್ಕೊಂಡು ಹೋದೆವು. ನಮ್ಮ ಕಲ್ಯಾಣಪ್ಪಣ್ಣವರು, ಗೂಳಿಯವರು ಎಲ್ಲ ನಮ್ಮ ಇಡೀ ಸಮಾಜದವ್ರು ಒಂದು ಹತ್ತಾರು ಬಾರಿ ಹೋದೆವು. ಆದರೆ ಕೊನೆಗೆ ನಮಗೆ ಆ ಯಶಸ್ಸು ಸಿಗಲಿಲ್ಲ. ಆದ್ದರಿಂದ ನಾನು ನಮ್ಮ ನಮೋಶಿ ಅಣ್ಣವರಿಗೆ ವಿನಂತಿ ಮಾಡ್ಕೋತಾ ಇದ್ದೀನಿ, ಅವ್ರ ಸುಪುತ್ರರಿಗೆ ಒಂದು ಜಾಬನ್ನು ತಾವು ತಮ್ಮ ಏನು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯಲ್ಲಿ ನೀಡಬೇಕು ಮತ್ತು ನೀಡ್ತೀರಾ ಅಂತಕ್ಕಂಥ ವಿಶ್ವಾಸದಿಂದ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಇದು ಇಡೀ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ದಂಗೆ ಅಂಥೇಳಿ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೇನೆ. ಈ ಕೆಲಸ ತಾವು ಮಾಡ್ತೀರಾ, ದಯವಿಟ್ಟು ಮಾಡಬೇಕು. ಇಡೀ ಸಮಾಜದ ಅಲ್ಲ, ಇಡೀ ಗುಲ್ಬರ್ಗಾ ಜಿಲ್ಲೆಯ ಪರವಾಗಿ ನಾನು ವಿನಂತಿ ಮಾಡ್ಕೋತೀನಿ. ಇದೊಂದು ಕೆಲಸ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ನೀಡ್ತೀನಿ.
ಮಾಡಿದ್ದೇವೆ. ಆದರೆ ಅದೇ ರೀತಿಯಾಗಿ ಡಿ.ವಿ. ಪಾಟೀಲರು ಕೂಡ ತಮ್ಮ ರಾಜಕೀಯ ಜೀವನಕ್ಕಿಂತ, ಅಂದರೆ ಪ್ರಾರಂಭಕ್ಕಿಂತ ಮೊದಲನೇ ಅವರು ಸಮಾಜದ ಸೇವೆಯಲ್ಲಿ ತಮ್ಮನ್ನು ತಾವೇ ತಾವು ತೊಡಗಿಸಿದ್ದಾರೆ. ನಾನು ಅನೇಕ ವರ್ಷ ಭಾಳ ಹತ್ತಿರದಿಂದ ಅದು ಎಸ್.ಬಿ. ಪಾಟೀಲ್ ಆಗಿರ್ಬೋದು, ಜಿ.ಆರ್. ಪಾಟೀಲ್ ಅವರಾಗಿರ್ಬೋದು, ಮತ್ತು ಬಸವರೆಡ್ಡಿ ಇಟ್ಗೆ ಅವರಾಗಿರ್ಬೋದು, ಅನೇಕ ಮಹನೀಯರೇನು ಅಧ್ಯಕ್ಷರಿದ್ದರು, ಅವ್ರೆಲ್ಲರ ಜೊತೆಗೆ ಅಷ್ಟೇ ಒಂದು ಅಂದರೆ ಅವ್ರ ಪಕ್ಕಾ ಶಿಷ್ಯನಾಗಿ ಅಥವಾ ಅವರ ಒಡನಾಟದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಬೆಳೆದಂಥ ವ್ಯಕ್ತಿ ಏಕೈಕ ಹೆಸರು ನಾವು ಮೊದಲು ತಗೋಬೇಕು. ಎಲ್ಲರೂ ಮಾಡಿದ್ದಾರೆ, ನಾನು ಅದ್ರ ಬಗ್ಗೆ ಯಾರಿಗೂ ಕಡಿಮೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಆದರೆ ಹೆಚ್ಚಿನ ಮಟ್ಟದಲ್ಲಿ ಅವರ ಸೇವೆಯನ್ನು ಸಲ್ಲಿಸೋದು, ಜೊತೆಗೆ ಸಮಾಜದ ಸೇವೆಯನ್ನು ಮಾಡಿದಂಥ ಯಾರೇ ಏಕೈಕ ವ್ಯಕ್ತಿ ಇದ್ದರಂತಂದರೆ ಅದು ಮೊದಲು ಡಿ.ವಿ. ಪಾಟೀಲ್ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಯಾವತ್ತೂ ಸಮಾಜದ ಬಗ್ಗೆ ಅತ್ಯಂತ ಕಳಕಳಿ ಇದ್ದಂಥ ವ್ಯಕ್ತಿಗಳು. ನಮ್ಮನೆಯಲ್ಲೇ ನಾನು ಮೀಟಿಂಗ್ ಕರೆದಿದ್ದೀನಿ, ನಾನು ಇಲ್ಲ ಅಂದರೆ ತಪ್ಪಾಗುತ್ತೆ. ಆ ಕಾರಣಕ್ಕಾಗಿ ಸ್ವಲ್ಪ ಗಡ್ಬಡಿ ಮಾಡ್ತೀನಿ, ಯಾರೂ ಅನ್ಯಥಾ ಭಾವಿಸ್ಬಾರ್ದು. ಆದರೆ ಅತ್ಯಂತ ಅಂದರೆ ಕಳಕಳಿ ಇದ್ದಂಥವ್ರು. ಆಗಿನ ಸಂದರ್ಭದಲ್ಲಿ ಏನೋ ಒಂದು ಹೋರಾಟದ ಕಾರಣವಾಗಿರಲಿ ಅಥವಾ ಮತ್ಯಾವುದರ ಕಾರಣದಿಂದ ಡಿ.ವಿ. ಅವರು ಇದು ಮಾಡಬೇಕು ಅಂತಂದರೆ ಖಂಡಿತ ಮಾಡೋಣ ಅಂತಂದು ಎಲ್ಲ ಕೆಲಸಕ್ಕಾಗಿ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಆ ಥರದ ಅಭಿಮಾನಿ ಇದ್ದಂಥ ವ್ಯಕ್ತಿ ಮತ್ತು ಸಮಾಜದ ಸೇವಕ, ಅತ್ಯಂತ ಅಗತ್ಯವಿದೆ ಅಂತ ನಾನು ಹೇಳಬೇಕಾಗುತ್ತೆ. ಸಮಾಜದ ಕಳಕಳಿ ಎಲ್ಲರಿಗಿದೆ. ಆದರೆ ನಾವು ಒಂದಾಗಿ ಮಾಡುವಂಥ ನಾವೇನು ಮಾಡ್ತೇವೆ, ಎಲ್ಲರೂ ಹೇಳ್ತಾರೆ ಲಿಂಗಾಯತರು ಅಂತಂದ್ರೆ ಒಬ್ರಿಗೊಬ್ರು ಕಾಲು ಎಳೆಯುವಂಥ ಒಂದು ಸಮಾಜ ರೀ ಅಂತಂದ್ರೂ ಕೆಲವರು ಮಾತಾಡ್ತಾರೆ. ಆದ್ರೆ ಅದು ಆಗಬಾರ್ದು, ನಾವು ಒಂದಾಗಿ ಬೆಳೆಯುವಂಥ ಒಂದು ಸಮಾಜ ಆಗಬೇಕು. ಇವತ್ತು ಆ ಕೆಲಸವನ್ನು ನಾವು ಡಿ.ವಿ. ಪಾಟೀಲ್ ಅವ್ರ ಹೆಸರು ತಗೊಂಡು ಮಾಡಿದರೆ ನಿಜವಾಗ್ಲೂ ಅವ್ರ ನೆನಪಿನ ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ಥಕ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಅನೇಕ ಸಂದರ್ಭದಲ್ಲಿ ನೋಡಿದ್ದೇನೆ. ನನಗಂತೂ ಅವ್ರು ಎಂದೂ ಯಾವುದೋ ವಿಚಾರಕ್ಕೆ ರಾಜಕೀಯವಾಗಿ ಏನೇ ವಿಚಾರವಾಗಲಿ ನಂಗೆ ಸಹಕಾರ ಕೊಟ್ಟಿದ್ದಾರೆ. ನಾನು ಎಂದೂ ಮರೆಯೋದಿಲ್ಲ ಅಂತ ನಂದು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಇವತ್ತು ಅನೇಕ ವಿಚಾರನ ಮಾನ್ಯ ನಮ್ಮ ಅರುಣ್ ಕುಮಾರ್ ಪಾಟೀಲ್ ಅವರು ಹೇಳಿದ್ದಾರೆ. ನಾನು ಇದು ಮಾಡೋಣ, ಹೀಗೆ ಮಾಡೋಣ, ಹಾಗೆ ಮಾಡೋಣ ಅಂತ ಅನ್ನೋದು ಬೇಡ. ಅದು ಖಂಡಿತ ನಾವೆಲ್ಲರೂ ಡಿ.ವಿ. ಪಾಟೀಲ್ ಅವರ ಕುಟುಂಬಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನಾವು ಕೊಡೋಣ. ಅವ್ರದ್ದು ಏನೇ ವಿಚಾರವಾಗಿರಲಿ ಅದನ್ನು ನಮ್ಮದು ಅಂತಂದು ಅಂತೇಳಿದ್ರೆ ನಾವು ಮಾಡೋಣ. ಯಾಕಂದರೆ ಡಿ.ವಿ. ಪಾಟೀಲ್ ನನ್ನವರು, ನಮ್ಮವರು ಅಂತ ಅನ್ನುವಂಥ ಭಾವನೆ ಬಹುಶಃ ಇಲ್ಲಿ ಕೂತಂಥ ಎಲ್ಲರಿಗೂ ಇದೆ. ಅದನ್ನು ನಾವು ಮುಂದುವರ್ಸೋಣ. ಮತ್ತು ನಾನು ಮಾನ್ಯ ತೇಗಲ್ತಿಪ್ಪಿಯವರು ನಾನು ವಿನಂತಿ ಮಾಡೋದೇನಂತಂದರೆ, ಬಹುಶಃ ನನಗೆ ಗೊತ್ತಿಲ್ಲ, ಪ್ರತಿ ವರ್ಷ ಈ ರೀತಿ ಕಾರ್ಯಕ್ರಮ ತಾವು ಮಾಡ್ತಾ ಇದ್ದೀರಿ ಇಲ್ಲ ಗೊತ್ತಿಲ್ಲ, ಆದರೆ ಇದನ್ನು ಮುಂದುವರ್ಸೋಣ. ಯಾವುದೂ ಇದರಲ್ಲಿ ಕೊರತೆ ಆಗಬಾರ್ದು. ಅವರ ಅಭಿಮಾನಿಗಳು ಭಾಳ ಜನ ಇದ್ದಾರೆ. ಅವರ ಹೆಸರಿನಲ್ಲಿ ಈ ರೀತಿಯ ಕಾರ್ಯಕ್ರಮ ಮಾಡಲಿಕ್ಕೆ ಯಾರೂ ಇಲ್ಲ ಅನ್ನೋದಿಲ್ಲ. ಖಂಡಿತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ನಮ್ಮೆಲ್ಲರ ಒಂದು ಕನಸಿಷ್ಟೇ, ಅವ್ರ ಮನಸ್ಸಿಗೆ ತೃಪ್ತಿ ಆಗುವ ರೀತಿಯಲ್ಲಿ ಅವ್ರ ಹೆಸರನ್ನು ನಾವು ಎತ್ತಿಡಿಯೋಣ ಅಂಥೇಳಿ ಇವತ್ತು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.